ನೋಡಿ, ದೇವೇಗೌಡರ ಮಗ ಕುಮಾರಸ್ವಾಮಿ ಅನ್ನೋದಿದೆಯಲ್ಲ, ಆ ಐಡೆಂಟಿಟಿನ ಯಾವ ಸೀನಿಯಾರಿಟಿಯು ಕೂಡ ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅನ್ನೋವಂಥ ಐಡೆಂಟಿಟಿ ಇದೆಯಲ್ಲ, ಅದು ಕೂಡ ಅಷ್ಟೇ. ಬೇರೆ ಯಾವ ಸೀನಿಯಾರಿಟಿಯು ಕೂಡ ಅದನ್ನ ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಕುಮಾರಸ್ವಾಮಿ ಅವರು ಅದೇ ಕಾರಣಕ್ಕೆ ಇವತ್ತು ಕೇಂದ್ರ ಸಚಿವರಾಗಿದ್ದಾರೆ. ನೋಡಿ, ಹೀಗಿರುವಾಗ ಇವರೆಲ್ಲ ಸೀನಿಯಾರಿಟಿಯ ಕಂಪ್ಯಾರಿಸನ್ ಮಾಡ್ತಾರಲ್ಲ, ಅದೇ ಕಾರಣಕ್ಕಾಗಿ ಒಂದಷ್ಟು ವಿಚಾರಗಳನ್ನ ನಿಮ್ಮೆದುರು ಬಿಡಿಸಿಡ್ಲಿಕ್ಕೆ ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತನಾಡ್ತಾ ಇವತ್ತು ಡಿಕೆ ಶಿವಕುಮಾರ್ ಒಂದು ಮಾತು ಹೇಳ್ತಾರೆ. ಕುಮಾರಸ್ವಾಮಿ 95-96ರಲ್ಲಿ ರಾಜಕೀಯಕ್ಕೆ ಬಂದವರು. ಅವರು ಫಸ್ಟ್ ಟೈಮ್ ಎಂಪಿಗೆ ನಿಂತಿದ್ದು ಅವಾಗ. ಆದರೆ ನಾನು 85ರಲ್ಲೇ ದೇವೇಗೌಡರ ವಿರುದ್ಧ ಕಂಟೆಸ್ಟ್ ಮಾಡಿದ್ದೆ. ಆ ಕುಮಾರಸ್ವಾಮಿ ಎಲ್ಲಿದ್ರು, ನಾನು ಸೀನಿಯರ್ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅದಕ್ಕೆ ಕುಮಾರಸ್ವಾಮಿ ಅವರು ಒಂದು ಕೌಂಟ್ರ್ ಕೊಟ್ಟಿದ್ದಾರೆ. ಏನಂತ, 85ರಲ್ಲಿ ಯಾವಾಗ ಡಿಕೆ ಶಿವಕುಮಾರ್ ಅವರು ದೇವೇಗೌಡರ ವಿರುದ್ಧ ಕಂಟೆಸ್ಟ್ ಮಾಡಿದ್ರಲ್ಲ, ಆಗ ಸಾತನೂರು ಅಂತ ಕ್ಷೇತ್ರ ಇತ್ತು. ಆ ಸಾತನೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು. ಆ ಸಾತನೂರು ಕ್ಷೇತ್ರದ ಚುನಾವಣಾ ಉಸ್ತುವಾರಿಯನ್ನ ನೋಡ್ಕೊಂಡಿದ್ದೆ ನಾನು, ಚುನಾವಣಾ ಉಸ್ತುವಾರಿ ವಹಿಸಿದ್ದೆ ನಾನು. ಆನಂತರ 89ರಲ್ಲಿ ಎಲೆಕ್ಷನ್ ಆದಾಗ ನನಗೇ ಹೇಳಿದ್ರು ನಿಂತ್ಕೊಳ್ಳಿ ಅಂತ ಹೇಳಿ. ಆದರೆ ದೇವೇಗೌಡರು ಒಪ್ಪಲಿಲ್ಲ, ಅವ್ರ ಅನುಮತಿ ಕೊಡಲಿಲ್ಲ. ಹಾಗಾಗಿ ನಾನು ನಿಲ್ಲಿಲ್ಲ. ಒಂದು ವೇಳೆ ಆಗ ನಾನೇನಾದರೂ ಎಲೆಕ್ಷನ್ಗೆ ನಿಂತಿದ್ರೆ, ದೇವೇಗೌಡರು ಒಪ್ಪಿಗೆ ಕೊಟ್ಟಿದ್ರೆ ಇವತ್ತು ಡಿಕೆ ಶಿವಕುಮಾರ್ ರಾಜಕೀಯದಲ್ಲೇ ಇರ್ತಾ ಇರಲಿಲ್ಲ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಆದರೆ ಡಿಕೆ ಶಿವಕುಮಾರ್ ಅವರು ಅರ್ಥ ಮಾಡಿಕೊಳ್ಳದಿರುವಂತಹ ಹಾಗೂ ಕುಮಾರಸ್ವಾಮಿಯವರು ಕೂಡ ನಿಜಕ್ಕೂ ಯಾವ ಕಾರಣಕ್ಕಾಗಿ ಇವತ್ತು ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರಾಗಿದ್ದಾರೆ ಅನ್ನೋದನ್ನ ಬಿಡಿಸಿ ಹೇಳದಂತಹ ವಿಚಾರವನ್ನು ನಾನು ನಿಮಗೆ ಹೇಳ್ತೇನೆ. ಈಗ ಡಿಕೆ ಶಿವಕುಮಾರ್ ಕಂಪ್ಯಾರಿಸನ್ ಮಾಡ್ಕೋತಾ ಇದಾರಲ್ಲ ಕುಮಾರಸ್ವಾಮಿ ಅವ್ರ ಜೊತೆ, ನಾನು ಅವ್ರಿಗಿಂತ ಸೀನಿಯರು ಅಂತ ಹೇಳಿ ಎಲ್ಲ ಮಾತನಾಡಿದಾರಲ್ಲ. ಇನ್ನು ಫ್ಯಾಕ್ಟ್ ಡಿಕೆ ಶಿವಕುಮಾರ್ ಅವರು ಅರ್ಥ ಮಾಡ್ಕೊಳ್ಬೇಕಾದ್ದೇನಂದ್ರೆ, 10 ವರ್ಷ ರಾಜಕೀಯಕ್ಕೆ ಮೊದಲು ಬಂದ ಕೂಡಲೇ ಅಥವಾ ಇನ್ನೊಬ್ರು 10 ವರ್ಷ ಲೇಟಾಗಿ ಬಂದ ಕೂಡಲೇ, 10 ವರ್ಷ ಸೀನಿಯರ್ ಆದ ಕೂಡಲೇ ಇವರಿಗೆ ಅಂತ ದೊಡ್ಡ ಗೇನ್ ಸಿಗುತ್ತೆ ಅನ್ನೋದೆಲ್ಲ ಸುಳ್ಳು. ಎಂತೆಂಥ ಸೀನಿಯರ್ಗಳಿದ್ದಾರೆ, ಏನಾಗಿದ್ದಾರೆ ಹೇಳಿ ನೋಡೋಣ. ಬರೀ ವಯಸ್ಸು ಅನುಭವ ಸಾಲದು, ಅದನ್ನ ಮೀರಿದ್ದು ಬೇಕು ರಾಜಕಾರಣದಲ್ಲಿ. ಹಾಗಿದ್ದಾಗ ಮಾತ್ರ ಅವರು ಸಕ್ಸಸ್ಫುಲ್ ಆಗ್ತಾರೆ. ಅದು ಟ್ಯಾಲೆಂಟ್ ಜೊತೆಗೆ ರಾಜಕೀಯದ ತಂತ್ರ, ಒಳತಂತ್ರ. ಡಿಕೆ ಶಿವಕುಮಾರ್ ಅವರಿಗೆ ಇದೆಲ್ಲ ಚೆನ್ನಾಗಿ ಗೊತ್ತಿದೆಯಲ್ಲ ಅಂತ ನೀವು ಹೇಳ್ಬೋದು. ಎಸ್, ಇವೆಲ್ಲ ಚೆನ್ನಾಗಿದೆ ಅವರಿಗೆ, ಟ್ಯಾಲೆಂಟ್ ಇದೆ, ರಾಜಕಾರಣದ ತಂತ್ರ, ಒಳತಂತ್ರ. ಒಂದ್ಸತಿ ಅವ್ರ ಜೊತೆ ಅವ್ರು ಇಂಟರ್ವ್ಯೂ ಮಾಡುವಾಗ ಒಂದು ವಿಷಯ ಬಂದಿತ್ತು.
ನಾನು ಹೀಗೆ ಪ್ರಶ್ನೆ ಕೇಳ್ತಾ ಇದ್ದೆ, ಆಗ ಅವ್ರು ಹೇಳಿದ್ರು, ಒಂದು ಮಹಾಭಾರತದ ಉಲ್ಲೇಖವನ್ನು ಕೊಟ್ಟು ರಾಜಕಾರಣದಲ್ಲಿ ಯಾವ ರೀತಿ ಇರಬೇಕು ಅಂದ್ರೆ ಧರ್ಮರಾಯನ ಧರ್ಮ ಇರಬೇಕು, ಭೀಮನ ಬಲ ಇರಬೇಕು, ಹೀಗೆ ಎಲ್ಲರದು ಹೇಳ್ತಾ ಕೃಷ್ಣನ ತಂತ್ರ ಇರಬೇಕು ಅಂತ. ನಾ ಹೇಳ್ದೆ, ರಾಜಕಾರಣಿಗಳದ್ದೆಲ್ಲ ಕುತಂತ್ರ ನಾ ಬಹಳ ನೋಡಿದ್ನಲ್ಲ, ಹಾಗಾದ್ರೆ ಶಕುನಿಯ ಕುತಂತ್ರ ಅಂದೆ. ಅಂದ್ರೆ ಶಕುನಿಯ ಕುತಂತ್ರನೂ ಬೇಕಲ್ವಾ ಇದಕ್ಕೆ ಅಂತೇಳಿ, ಯಾಕಂದ್ರೆ ಇವರಿಗೆಲ್ಲ ಕುತಂತ್ರ ಮಾಡೋದು ಚೆನ್ನಾಗಿ ಗೊತ್ತಲ್ಲ ಅನ್ನುವ ಅರ್ಥದಲ್ಲಿ. ಸೊ ಆ ಕುತಂತ್ರವನ್ನು ಕೂಡ ಬಹಳ ಜನ ಬಳಗಿಸ್ಕೊಂಡಿದ್ದಾರೆ. ಆದ್ರೆ ಅವೆಲ್ಲವನ್ನು ಮೀರಿದ್ಯಾವುದು ಅಂದ್ರೆ ಒಂದು ಐಡೆಂಟಿಟಿ. ರಾಜಕಾರಣಕ್ಕೆ ಕಾಲಿಡುವಾಗಲೇ ಒಂದು ಐಡೆಂಟಿಟಿ ಸಿಕ್ಬಿಡುತ್ತೆ. ಕುಮಾರಸ್ವಾಮಿ ಅವರಿಗೆ ಅದು ಸಿಕ್ಕಿದೆ. ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಮಗ ಅನ್ನೋದಿದೆಯಲ್ಲ, ಆ ಐಡೆಂಟಿಟಿನ ಯಾವ ಸೀನಿಯಾರಿಟಿಯು ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಡಿಕೆ ಶಿವಕುಮಾರ್ ಅವರು 10 ವರ್ಷ ಅಲ್ಲ, 25 ವರ್ಷ ಮೊದಲು ರಾಜಕಾರಣಕ್ಕೆ ಬಂದಿದ್ರು ಕೂಡ ಈ ಐಡೆಂಟಿಟಿನ ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆದರು ಹಾಗೂ ಈಗ ಕೇಂದ್ರ ಸಚಿವರಾಗಿದ್ದಾರೆ. ಡಿಕೆ ಶಿವಕುಮಾರ್ ಅವರು 85ರಿಂದ ಪಲ್ಟಿ ಹೊಡಿತಾನೆ ಇದ್ರು ಕೂಡ ಇವತ್ತಿನವರೆಗೂ ಅವರಿಗೆ ಮುಖ್ಯಮಂತ್ರಿ ಆಗುವ ಮಹದಾಸೆ, ಮಹತ್ವಾಕಾಂಕ್ಷೆ ಈಡೇರಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದೊಂದು ರೀತಿ ಮರೀಚಿಕೆ ತರ ಆಗ್ಬಿಟ್ಟಿದೆ ಅವರಿಗೆ. ಇವ್ರ ಹತ್ರ ಹೋಗ್ತಾರೆ, ದೂರ ಹೋಗುತ್ತೆ. ನಾ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಎಷ್ಟು ವರ್ಷದಿಂದ ಅವ್ರು ಪ್ರಯತ್ನ ಮಾಡ್ತಿರೋದು. ಪ್ರತಿ ಎಲೆಕ್ಷನ್ ರಿಸಲ್ಟ್ ಬಂದಾಗ್ಲೂ ನಾನು CM candidate ಅಂತಾರೆ, ನಾನು CM ಆಗ್ಬೇಕು ಅಂತಾರೆ. ನನಗೆ ಚೆನ್ನಾಗಿ ನೆನಪಿದೆ, 2013 ಎಲೆಕ್ಷನ್ನು ರಿಸಲ್ಟ್ ಬರ್ತಾ ಇತ್ತು, ಕಾಂಗ್ರೆಸ್ಗೆ ಮೆಜಾರಿಟಿ ಬರೋದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇತ್ತು. ಒಂದು 11-12 ಗಂಟೆ ಟೈಮು. ನಾವೆಲ್ಲ SM Krishna ಅವ್ರ ಮನೆ ಹತ್ರ ಇದ್ವಿ. ಎದ್ದು ಬಿದ್ದು ಓಡ್ ಬಂದ್ರು ಡಿಕೆ ಶಿವಕುಮಾರ್ ಅವರು. ನಾವು ಹೋಗಿ ಮೈಕ್ ಹಿಡಿದ್ವಿ, ಏನ್ ಸರ್ ನೀವು ಸಚಿವ ಸ್ಥಾನದ ಆಕಾಂಕ್ಷಿನಾ ಅಂತ ಕೇಳಿದ್ವಿ. ಡಿಕೆ ಶಿವಕುಮಾರ್ ಅವ್ರ ಆನ್ಸರ್ ಏನ್ ಗೊತ್ತಾ? ನಾನು 29 ವರ್ಷಕ್ಕೆ ಮಂತ್ರಿ ಆಗಿದ್ದೀನಿ, ನನಗೆ ಮಿನಿಸ್ಟರ್ ಪೋಸ್ಟ್ ಬೇಕಾಗಿಲ್ಲ, ನಾನು CM aspirant ಅಂತ ಅಂದ್ರು. ಅಂದ್ರೆ ಚೀಫ್ ಮಿನಿಸ್ಟರ್ ಪೋಸ್ಟಿಗೆ ನಾನು ಆಸ್ಪಿರೆಂಟು ಅಂತ ಹೇಳಿದ್ರು. ಎಂತೆಂಥವ್ರೆಲ್ಲ ಇದ್ರು ಆಗ. ಸಿದ್ದರಾಮಯ್ಯನವರು ಮೊದಲನೇ ಆಸ್ಪಿರೆಂಟು, ಡಾಕ್ಟರ್ ಜಿ ಪರಮೇಶ್ವರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇಂಥ ಘಟಾನುಘಟಿಗಳೆಲ್ಲ ಇರುವಾಗ ಆಗ್ಲೇ ಇವರನ್ನು ಟವೆಲ್ ಹಾಕಕ್ ಬಂದಿದ್ರಲ್ಲಿ SM Krishna ಅವ್ರ ಮನೆಗೆ. ಆಗ SM Krishna ಅವರು ಇನ್ನೂ ಕಾಂಗ್ರೆಸ್ ಅಲ್ಲೇ ಇದ್ರು. ಆಮೇಲೆ ಅವರು ಮಿನಿಸ್ಟರ್ ಆದ್ರು, ಅದು ನಿಮಗೆ ಗೊತ್ತಿದೆ. ಅದು ಒಂದು ವರ್ಷ ಆದ ಮೇಲೆ ಮಿನಿಸ್ಟರ್ ಆಗಿದ್ದು. ಅವಾಗ ಅವರಿಗೆ ಆಕ್ಚುಲಿ ಮಿನಿಸ್ಟರ್ ಮಾಡಲಿಲ್ಲ. ಫಸ್ಟು ಯಾವಾಗ ಸಿದ್ದರಾಮಯ್ಯನವರು CM ಆದ್ರು, ಪ್ರಮಾಣವಚನ ತೆಗೆದುಕೊಂಡ್ರು, ಒಂದು ವರ್ಷದವರೆಗೂ ಡಿಕೆ ಶಿವಕುಮಾರ್ ಅವರು ಮಿನಿಸ್ಟ್ರು ಆಗ್ಲಿಲ್ಲ. ಆಗ ದೊಡ್ಡ ಸುದ್ದಿ ಆಗಿದ್ದೇನೆಂದ್ರೆ ಕಳಂಕಿತ ಅನ್ನುವ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಅವರನ್ನು ಹೊರಗಿಟ್ಟಿದ್ದಾರೆ ಅಂತ ಹೇಳಿ. ಆಮೇಲೆ ಡಿಕೆ ಶಿವಕುಮಾರ್ ಹಾಗೂ ರೋಷನ್ ಬೇಗ್ ಒಂದು ವರ್ಷದ ನಂತರ ಮಂತ್ರಿಮಂಡಲವನ್ನು ಸೇರ್ಕೊಂಡ್ರು. ಇದು ಇತಿಹಾಸ ಇರಲಿ. ಯಾಕೆ ಹೇಳಿದೆ ಅಂದ್ರೆ, ಅವರು ಆವಾಗಿನಿಂದಲೂ ಒಂದ್ಸತಿ ಮುಖ್ಯಮಂತ್ರಿ ಆಗ್ಬೇಕು ಅಂತಲಿ ಟ್ರೈ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಈಗಲೂ ಪ್ರಯತ್ನ ಮಾಡ್ತಿದ್ದಾರೆ.
ಅವರ ಅಗ್ರೆಸಿವ್ನೆಸ್, ರಾಜಕೀಯವಾಗಿ ಅವ್ರು ಬಳಸುವಂಥ ತಂತ್ರಗಾರಿಕೆ, ಇವೆಲ್ಲ ಅವ್ರಿಗೆ ಗೆಲುವನ್ನು ತಂದುಕೊಟ್ಟಿರ್ಬೋದು, ಯಶಸ್ಸನ್ನು ತಂದುಕೊಟ್ಟಿರ್ಬೋದು. ಆದರೆ ಕುಮಾರಸ್ವಾಮಿ ಅವರ ಈ ಐಡೆಂಟಿಟಿ ಇದೆಯಲ್ಲ, ಅದನ್ನ ಯಾವುದು ಮ್ಯಾಚ್ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಹೇಳಿದೆ. ರಾಜಕಾರಣ ಇರೋದೇ ಹಾಗೆ, ರಾಜಕಾರಣ ನಡ್ಕೊಂಡು ಹೋಗ್ತಿರೋದೇ ಹಾಗೆ. ಈಗ ವಿಜಯೇಂದ್ರ ಅವರು ಉದಾಹರಣೆ ತಗೊಳ್ಳಿ. ಅವ್ರು ಹೇಳ್ತಾರೆ, ನಾನು ಸಂಘಟನಾತ್ಮಕವಾಗಿ ನನ್ನ ಎಲ್ಲ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ ನಂತರವೇ ನನಗೆ ಸ್ಥಾನಮಾನ ಕೊಟ್ಟಿರೋದು ಅಂತ. ನಿಜ. ಆದರೆ ಆ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡಿದ ಹಲವರಿದ್ದಾರೆ. ವಿಜಯೇಂದ್ರ ಅವರಿಗಿರುವಂಥ ಐಡೆಂಟಿಟಿ ಇಲ್ಲ. ವಿಜಯೇಂದ್ರ ಅವರ ಅತಿ ದೊಡ್ಡ ಶಕ್ತಿ ಯಡಿಯೂರಪ್ಪನವರ ಪುತ್ರ, ಯಡಿಯೂರಪ್ಪನವರ ಮಗ ಅದಿದೆಯಲ್ಲ, ಆ ಐಡೆಂಟಿಟಿನ ಯಾವ ಸೀನಿಯಾರಿಟಿಯೂ ಮ್ಯಾಚ್ ಮಾಡ್ಲಿಕ್ಕೆ ಆಗಲ್ಲ ಕಣ್ರಿ. ಇಲ್ವಾ ಬಿಜೆಪಿಯಲ್ಲಿ ಯಾರು ಇಲ್ವಾ? ಟ್ಯಾಲೆಂಟ್ ಇರೋರು ಇಲ್ವಾ? ಸೀನಿಯಾರಿಟಿ ಇರೋರು ಇಲ್ವಾ? ಯಾಕೆ ಆಗಕ್ಕಾಗ್ತಾ ಇಲ್ಲ? ಹೋಗ್ಲಿ, ಚುನಾವಣೆಯನ್ನ ಗೆಲ್ಲಿಸಿದವ್ರು ಇಲ್ವಾ? ಎಲ್ಲ ಇದ್ದಾರೆ, ಆದರೆ ಈ ಐಡೆಂಟಿಟಿ ಇಲ್ಲ. ಅದು ಎಲ್ಲಕ್ಕಿಂತ ದೊಡ್ಡದು. ಅದನ್ನ ಯಾಕೋ ಡಿಕೆ ಶಿವಕುಮಾರ್ ಅವರು ಮರ್ತು ಬಿಟ್ರು. ಇವತ್ತು ಸೀನಿಯಾರಿಟಿ ಮಾತಾಡುವಾಗ ಅದನ್ನ ಮರ್ತು ಬಿಟ್ರು ಅಲ್ವಾ? ರಾಜಕಾರಣ ನೋಡಿ, ನೀವು ನೋಡ್ತಾ ಬನ್ನಿ, ಇಡೀ ದೇಶದ ರಾಜಕೀಯ ತಗೊಳ್ಳಿ. ರಾಹುಲ್ ಗಾಂಧಿ ಐಡೆಂಟಿಟಿ ಏನು? ಪ್ರಿಯಾಂಕಾ ಗಾಂಧಿ ಐಡೆಂಟಿಟಿ ಏನು? ಅಲ್ಲಿ ಅಖಿಲೇಶ್ ಯಾದವ್ ಐಡೆಂಟಿಟಿ ಏನು? ನೀವು ಥಿಂಕ್ ಮಾಡಿ. ಇವರೆಲ್ಲರ ಐಡೆಂಟಿಟಿ ನೀವು ಯಾವ ರಾಜ್ಯದಾದ್ರು ತಗೊಳ್ಳಿ. ಇಲ್ಲಿ ಸ್ಟಾಲಿನ್ ಏನು ಐಡೆಂಟಿಟಿ? ರಾಜಕಾರಣ ನಡ್ಕೊಂಡು ಹೋಗ್ತಿರೋದೇ ಹಾಗೆ, ಜನರೇ ಹಾಗೆ, ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ. ಜನರ ಬಳಿ ಅವರಿಗೊಂದು ಅಕ್ಸೆಪ್ಟೆನ್ಸ್ ಸಿಕ್ಬಿಡುತ್ತೆ. ಬಹಳಷ್ಟು ಜನರಿಗೆ ಅಕ್ಸೆಪ್ಟೆನ್ಸ್ ಸಿಕ್ಕ ನಂತರವೂ ಕೂಡ ಅದು ಆ ಒಂದು ಸ್ಥಾನವನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನು ಹೇಳ್ತಿರೋ ಅದಕ್ಕೆ ನಿಮಗೆ ಹೀಗೆ ಇದಮಿತ್ತಂ ಅನ್ನುವಂಥ ವಿವರಣೆ ಇಲ್ಲವೇ ಇಲ್ಲ ಅದಕ್ಕೆ, ಅಲ್ವಾ? ನಿಮಗೇನನ್ಸುತ್ತೆ? ಮುಖ್ಯಮಂತ್ರಿಯ ಮಗ, ಮಾಜಿ ಪ್ರಧಾನಮಂತ್ರಿಯ ಮಗ, ಈ ರೀತಿಯ ಐಡೆಂಟಿಟಿಗಳು ಸಹಜವಾಗಿ ಒಂದು ಅಡ್ವಾಂಟೇಜ್ ಹೌದೋ ಅಲ್ವೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.